ಹಾಯ್ ಎಲ್ಲರಿಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿದವರಿಗೆಲ್ಲ ತುಂಬ ಧನ್ಯವಾದಗಳು. ಇವತ್ತು ನಾನು ಮೆಂತೆ ಚಟ್ನಿ ಅಥವಾ ಕೆಂಪು ಚಟ್ನಿ ಅಂತಲೂ ಕರಿಬೋದು.
ಮೆಂತೆ 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಹುರಿಗಡಲೆ ಅಥವಾ ಪುಟಾಣಿ 3 ಸ್ಪೂನಷ್ಟು ತೊಗೊಂಡಿದ್ದೀನಿ. ಬೆಲ್ಲ 1 ಕಪ್ ತೊಗೊಂಡಿದ್ದೀನಿ, ಆದರೆ ಹೆಚ್ಚು ಕಮ್ಮಿ ನೋಡಿ ಹಾಕ್ಕೋಬೇಕು. ಆಮೇಲೆ 1 ಸ್ಪೂನಷ್ಟು ಜೀರಿಗೆ, 1 ಈರುಳ್ಳಿನ ರಫಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಉಪ್ಪು.
ಇಲ್ಲಿ ನಾನು ತೊಗೊಂಡಿರೋ ಇಷ್ಟು ಕ್ವಾಂಟಿಟಿಗೆ ಒಂದು ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ನೆನೆ ಇಟ್ಟಿದ್ದೀನಿ, ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಉಪ್ಪು ಮತ್ತು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಗುಂಟೂರು ಒಂದು 4, ಬೆಳ್ಳುಳ್ಳಿ, ಕರಿಬೇವು. ಈಗ ಮೆಂತೆನ ಒಂದು ಸ್ವಲ್ಪ ಕೆಂಪಾಗುವಷ್ಟು ಹುರಿಬೇಕು. ತೀರಾ ಕರ್ಗಾಗೋ ಹಂಗೆ ಹುರಿದ್ಬಿಟ್ರೆ ಕಹಿ ಬರುತ್ತೆ. ಸ್ವಲ್ಪ ಕೆಂಪಾಗಬೇಕು. ಕೆಂಪಾದ ತಕ್ಷಣ ಆಫ್ ಮಾಡಿಬಿಡಬೇಕು. ಈಗ ನೋಡಿ, ನಾನು ಇಷ್ಟು ಕೆಂಪಾದರೆ ಸಾಕು. ಒಂದು ಅಗಲನ ತಟ್ಟೆ ತೊಗೊಂಡು ಅದರಲ್ಲಿ ಪೂರ್ತಿ ಆರಬೇಕು. ಈಗ ಅದೇ ಪಾತ್ರೆಯಲ್ಲಿ ಈ ಒಣಮೆಣ್ಸಿಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ನೋಡಿ, ಅದು ಸ್ವಲ್ಪ ಗಟ್ಟಿ ಆಗಬೇಕು. ಮುರಿದ್ರೆ ಪಟ್ಟಂತ ಮುರಿಬೇಕು, ಅಷ್ಟು ಹುರಿದ್ರೆ ಸಾಕು.
ಇದು ದೋಸೆ, ಇಡ್ಲಿ, ಪಡ್ಡು ಮತ್ತು ಚಪಾತಿ, ರೊಟ್ಟಿಗೆಲ್ಲ ಒಳ್ಳೆ ಕಾಂಬಿನೇಷನ್ನು. ಚಟ್ನಿಗೆ ದೋಸೆ ಒಳಗೆ ಹಚ್ಚೋಕ್ಕೂ ಚೆನ್ನಾಗಾಗುತ್ತೆ. ಇದನ್ನು ಒಂದು ತಿಂಗಳವರೆಗೂ ಆರಾಮಾಗಿ ಫ್ರಿಜ್ಜಲ್ಲಿಟ್ಟು ತಿನ್ಬೋದು. ಈಗ ನಾನು ಮೆಂತೆನ ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣ ಜಾರಲ್ಲಿ ಮೊದಲು ಮೆಂತೆ ಮತ್ತು ಪುಟಾಣಿನ ಹಾಕಿ ಸಣ್ಣ ಪೌಡ್ರ್ ಮಾಡ್ಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ. ಪೌಡ್ರು ನೈಸ್ ಆಗಿದ್ದರೆ ಕಹಿ ಅಂಶ ಬರೋದಿಲ್ಲ. ಈಗ ನೋಡಿ, ಪೌಡ್ರು ನೈಸ್ ಆಗಿದೆ. ಈಗ ಮೆಣಸಿನ್ಕಾಯಿನೂ ಹುರಿದು ಆರಕ್ಕೆ ಬಿಟ್ಬಿಡೋಣ, ಸಂಪೂರ್ಣವಾಗಿ ತಣ್ಣಗಾಗಬೇಕು. ಅದೇ ಪ್ಯಾನಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆನ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಈರುಳ್ಳಿನ ರಫಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ.
ಈರುಳ್ಳಿನ ಚೆನ್ನಾಗಿ ಬೆನೆಸ್ಕೋಬೇಕು. ಇದು ತುಂಬ ದಿನಗಳ ಸ್ಟೋರ್ ಮಾಡಿ ಇಟ್ಕೊಳೋದ್ರಿಂದ ಹಾಳಾಗೋದಿಲ್ಲ. ಅದಕ್ಕೆ ಎಲ್ಲನೂ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಬೆನೆಸ್ಕೋಬೇಕು. ಈಗ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕು. ಬೆಳ್ಳುಳ್ಳಿ ಒಂದು 7-8 ಎಸಳು ಹಾಕಬೇಕು.
ನಾನು ಇದೆಲ್ಲ ಈರುಳ್ಳಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಈಗ ಫ್ಲೇಮ್ನ ಆಫ್ ಮಾಡಿ, ಗ್ಯಾಸ್ ಆಫ್ ಮಾಡಿ ನಾನು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದೇ ಬಿಸಿಗೆ ಒಣ ಕೊಬ್ಬರಿ ಚೆನ್ನಾಗಿ ಹುರ್ಕೊಳುತ್ತೆ. ಇದನ್ನು ಸಂಪೂರ್ಣ ಆರಕ್ಕೆ ಬಿಟ್ಬಿಡಬೇಕು. ಇದು ಆರಿದ ಮೇಲೆ ಸಣ್ಣ ಜಾರಲ್ಲಿ ಸಪ್ರೇಟಾಗಿ ಮಿಕ್ಸಿ ಮಾಡಬೇಕು. ಚೆನ್ನಾಗಿ ನೈಸ್ ಆದರೆ ಎಲ್ಲ ಚಟ್ನಿ ಚೆನ್ನಾಗಾಗುತ್ತೆ.
ಈಗ ಮೆಣಸಿಕಾಯಿ ಎಲ್ಲ ತಣ್ಣಗಾಗಿದೆ. ಇದನ್ನು ನೀಟಾಗಿ ಪೌಡ್ರ್ ಮಾಡ್ಕೊತೀನಿ ನೈಸಾಗಿ. ಆಮೇಲೆ ಇದಕ್ಕೆ ಮೆಂತೆ ಪೌಡ್ರೂ ಸೇರಿಸಿ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಇದು ಈ ಥರ ನೈಸಾಗಿ ಪೌಡ್ರ್ ಆಗಿದೆ. ಇದನ್ನು ಒಟ್ಟಿಗೆ ಹಾಕಿ ಎರಡೂ ಇವಾಗ ಮಿಕ್ಸ್ ಮಾಡೋಕ್ಕೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಈಗ ಇದು ಒಗ್ಗರಣೆ ಹಾಕಿದ್ದು ಇದು ತಣ್ಣಗಾಗಿದೆ. ಈ ಪೌಡ್ರನ್ನ ಬೇರೆ ಕಡೆ ಹಾಕಿ ಅದನ್ನು ನೈಸ್ ಮಾಡ್ಕೊತೀನಿ. ಎಲ್ಲನೂ ನೈಸ್ ಮಾಡಿಕೊಂಡು ಆಮೇಲೆ ಎಲ್ಲನೂ ನೀಟಾಗಿ ಸೇರಿಸ್ಬೇಕು. ಎಲ್ಲನೂ ಒಟ್ಟೊಟ್ಟಿಗೆ ಹಾಕಿಬಿಟ್ರೆ ನಮಗೆ ಪೌಡ್ರು ಒಂದೊಂದು ಅಲ್ಲಲ್ಲೇ ಉಳ್ಕೊಂಡು ಬಿಡುತ್ತೆ, ನೈಸ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಸಪ್ರೇಟ್ ಸಪ್ರೇಟಾಗಿ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಎಲ್ಲನೂ ಸೇರಿಸಿ ಒಂದೇ ಸತಿಗೆ ಒಂದು ದೊಡ್ಡ ಜಾರಲ್ಲಿ ಮಿಕ್ಸಿ ಮಾಡ್ತೀನಿ. ಈಗ ನೋಡಿ, ಇದು ಚೆನ್ನಾಗಿ ಸಣ್ಣಗಾಯಿತು. ಇದಕ್ಕೆ ಇದನ್ನು ಸೇರಿಸಿ ಎಲ್ಲ ಹಾಕಿ ಹುಣಸೆಹಣ್ಣು ಹುಳಿ ಮತ್ತು ಬೆಲ್ಲ ಎಷ್ಟು ಹಿಡಿಯುತ್ತೋ ನೋಡಿ ಹಾಕಿ, ಮತ್ತು ಉಪ್ಪು ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ ಇದಕ್ಕೆ. ಯಾಕಂದರೆ ಹುಳಿ ಬೆಲ್ಲ ಎಲ್ಲ ಹಾಕ್ತೀವಲ್ಲ, ಸ್ವಲ್ಪ ಚೆನ್ನಾಗಿರಬೇಕು. ಹುಳಿ ಬೆಲ್ಲ ಉಪ್ಪು ಅಂದ್ರೇ ಟೇಸ್ಟು. ನೋಡಿ, ರೆಡಿಯಾಗಿದೆ ನಮ್ಮ ಚಟ್ನಿ. ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಆರಾಮಾಗಿ ಫ್ರಿಜ್ಜಲ್ಲಿಟ್ಟು ಒಂದು ತಿಂಗಳ ಯೂಸ್ ಮಾಡ್ಬೋದು ನೀವು ಆರಾಮಾಗಿ. ನೀವು ಬ್ರೆಡ್ಡಿಗೆ ಹಚ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ದೋಸೆ, ಇಡ್ಲಿ, ಪಡ್ಡು, ಆಮೇಲೆ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿ. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನಿ, ಟೇಸ್ಟು ಡಬಲ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಎಲ್ಲರಿಗೂ. Thank you for watching this video. Share, like, subscribe.